ನೋಡಿ, ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇದು ಪ್ರಧಾನಮಂತ್ರಿ ಕುಸುಮ್ ಯೋಜನೆಯಲ್ಲಿ ಸೋಲಾರ್ ಇದನ್ನು ಮಾಡಲಿಕ್ಕೆ ಪ್ರ ನಮ್ಮ ಜಿಲ್ಲೆಯಿಂದ ಸುಮಾರು ಆರುನೂರು ಎಕರೆಯನ್ನು ಸರ್ಕಾರಿ ಜಮೀನಿರ್ಬೋದು ಅಥವಾ ಪ್ರೈವೇಟ್ ಜಮೀನನ್ನು ಆರುನೂರು ಎಕರೆ ಜಮೀನನ್ನು ಗುರುತಿಸಿದ್ದಾರೆ. ಯಾಕಂತಂದರೆ ಸೋಲಾರ್ ಪ್ಲಾಂಟು ಎರಡು ಸಾವಿರದ ಇಪ್ಪತ್ತೊಂದಕ್ಕೇನೋ ಇದು ಸ್ಕೀಮ್ ಬಂದಿತ್ತಂತೆ. ನಾನು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡಾಗ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಇದನ್ನು ಗೌರ್ಮೆಂಟ್ ಗ್ರ್ಯಾಂಟಾಗಿ ಇದು ಪ್ರಧಾನಮಂತ್ರಿ ಕುಸುಮ್ ಯೋಜನೆಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನನ್ನ ಗಮನಕ್ಕೆ ಬಂತು. ಆದರೆ ಕೊಟ್ಟಿರೋದನ್ನು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಮೊನ್ನೆ ಏಕಾಏಕಿ ತಮ್ಮ ಮಾಧ್ಯಮದಲ್ಲಿ, ನಾವೆಲ್ಲ ಅಧಿವೇಶನದಲ್ಲಿ ಬ್ಯುಸಿಯಾಗಿರುವಂಥ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಈ ಸುದ್ದಿ ಬಂದಾಗ ಅಲ್ಲಿ ನನ್ನ ಗಮನಕ್ಕೆ ಕೆಲವು ಸಹೋದರರು ತೊಗೊಂಡು ಬಂದಾಗ ನಾನು ಮಾನ್ಯ ಜಿಲ್ಲಾ ಅಧಿಕಾರಿಗಳು ಕೇಳಿದಾಗ ಇದು ನನ್ನ ಗಮನಕ್ಕೆ ಬಂತು. ಮತ್ತು ಅವ್ರನ್ನ ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅದರಲ್ಲಿ ಯಾವುದೇ ಶ್ರೀಗಂಧ ಆಗಲಿ ಅಥವಾ ಸಾಗವಾನಿ ಗಿಡಗಳಿಲ್ಲ ಅಂತ ಅವ್ರು ಹೇಳಿದರು. ಮತ್ತು ತಪ್ಪಿತಸ್ಥರ ಮೇಲೆ ಇಮಿಡಿಯೇಟಾಗಿ ಕ್ರಮ ತೊಗೊಳ್ತೀವಿ ಅಂತ ಹೇಳಿದ್ರು. ಆ ರೀತಿ ಒಬ್ಬರ ಮೇಲೆ ಎಫ್ ಐ ಆರ್ ಕೂಡ ನಾವು ಮಾಡಿಸಿದ್ದೀವಿ.
ಮೇಡಮ್, ಎಫ್ I R ಕಾಪಿಯಲ್ಲೇ ಅವ್ರು ಬರೆದಾರೆ, ಎಂಟು ಶ್ರೀಗಂಧದ ಮರಗಳು, ಸಣ್ಣ ಪುಟ್ಟ ಕುರುಚಲು ಸಸ್ಯಗಳು ಸೇರಿ
ಮೂವತ್ನಾಲ್ಕು
ಹ್ಞೂ
ಎಂಟು ಎಕರೆಯಲ್ಲಿ ಹಾಳು ಮಾಡಿದಾರಂತೆ ಅರಣ್ಯ ಇಲಾಖೆ ಇದರಲ್ಲೇ ಬರೆದ್ಬಿಟ್ಟಿದ್ದಾರೆ ಆಲ್ರೆಡಿ.
ಮತ್ತೆ ಮೂವತ್ನಾಲ್ಕು ಕೆ ಜಿ ಸ ಹಸಿ ಶ್ರೀಗಂಧ ಜಪ್ತಿಪಡಿಸಿಕೊಂಡಿದ್ದೇವೆ ಅಂತೇಳಿ ಎಫ್ I ಆರ್ನಲ್ಲಿ.
ನೋಡಿ, ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಾಗಿ ಏನು ಕ್ರಮ ಆಗಬೇಕು ಅದು ಖಂಡಿತ ಆಗುತ್ತೆ.
ಮೇಡಮ್, ಅದಕ್ಕಿಂತ ಹೆಚ್ಚಾಗಿ ಅಷ್ಟು.
ಮೇಡಮ್, ಈಗ ಅಷ್ಟೆಲ್ಲ ಆದ್ರೂ ಫಾರೆಸ್ಟ್ ಇಲಾಖೆಯವ್ರು ಏನ್ ಮಾಡ್ತಾರೆ? ಯಾಕಂದ್ರೆ ಒಂದು ಗಿಡ ಕಡಿದ್ರೆ ಒಂದ್ ಕೇಸ್ ಹಾಕಂತರು, ಇಲಾಖೆಯವ್ರು ಏನ್ ಮಾಡ್ತಾ ಇದ್ರು ಅನ್ನೋದು. ಮತ್ತೆ ಅಲ್ಲಿ
ನೀವು ಇದನ್ನ ಮೊದಲು ಅರ್ಥ ಏನು ಅರ್ಥ ಮಾಡ್ಕೊಳ್ಬೇಕು, ಇದು ಯಾರಾದರೂ ಖಾಸಗಿಯವ್ರಿಗೆ ಜಮೀನು ಕೊಟ್ಟಿದ್ದೀವ? ಒಂದು ಒಂದು ನಿಮಿಷ ನಾನು ಹೇಳೋದು ಕೇಳಿ. ಗಿಡವ ಶ್ರೀಗಂಧದ ಗಿಡ ತೆಗ್ದಿರೋದು ಅಪರಾಧ, ಪರ್ಮಿಷನ್ ತೊಗೊಂಡು ಮಾಡ್ಬೇಕನ್ನೋದು ಖಂಡಿತವಾಗ್ಲೂ ನಿಮ್ಮೆಲ್ಲರ ಮಾತಿಗೆ ನಾನು ಕೂಡ ಸಹಮತಿಯನ್ನು ವ್ಯಕ್ತಪಡಿಸ್ತೀನಿ. ಇದನ್ನು ಯಾರಾದರೂ ಖಾಸಗಿಯವ್ರು ತಗೊಂಡ್ರಾ? ಖಾಸಗಿಯವರು ಒಂದೇ ದಿನ ರಾತ್ರಿ ಇದನ್ನ ಏನಾದರೂ ಕೆಲಸ ಮಾಡೋಕ್ಕೆ ಹೋದ್ರ? ಸರ್ಕಾರದ ಜಾಗ, ಸರ್ಕಾರದ ಯೋಜನೆಗೆ ಸರ್ಕಾರದ ಅನುಮತಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದನ್ನು ಸರ್ ಫಾರೆಸ್ಟ್ ಅದನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂಡರ್ಟೇಕಿಂಗ್ ಮಾಡ್ಕೊಂಡಿದೆ. ಫಸ್ಟ್ ಇದನ್ನು ಮೊದಲು ಕ್ಲಾರಿಟಿ ಕೊಡಿ ಜನರಿಗೆ. ಇಲ್ಲಿ ಏನಾಗ್ತಾ ಇದೆ, ಏನು ತೋರಿಸ್ತಾ ಇದ್ದೀರಾ, ಏನೋ ಇದ್ರಲ್ಲಿ ಕುಮ್ಮಕ್ಕಿದೆ, ಯಾರೋ ಖಾಸಗಿಯವ್ರು ಬಂದಿದ್ದಾರೆ, ಏನೋ ಮಾಡ್ತಾ ಇದ್ದಾರೆ. ನೋ, ಇದು ಸರ್ಕಾರಿ ಯೋಜನೆ, ಕೇಂದ್ರ ಸರ್ಕಾರದಿಂದ ಬಂದಂಥ ಯೋಜನೆ. ರೆವಿನ್ಯೂ ಡಿಪಾರ್ಟ್ಮೆಂಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಮಾತನಾಡಿ ಮಾಡ್ಕೊಂಡಿರುವಂಥ ಯೋಜನೆ. ಇದರಲ್ಲಿ ನಮ್ಮ ಪಾತ್ರ ಏನು ಬರುತ್ತೆ? ಎಸ್, ಅಫ್ಕೋರ್ಸ್ ನಾನು ಆ ಭಾಗದ ಶಾಸಕಿ, ನನ್ನ ಗಮನಕ್ಕೆ ಅವ್ರು ತರಬೇಕಾಗಿತ್ತು, ನನ್ನ ಗಮನಕ್ಕೆ ಅವ್ರು ತಂದಿಲ್ಲ. ನನಗೆ ಗೊತ್ತಾದ ತಕ್ಷಣ ನಾನು ಅದನ್ನ ಕೆಲಸವನ್ನು ಸ್ಟಾಪ್ ಮಾಡಿಸಿದ್ದೀನಿ.
ಡೆವಲಪ್ಮೆಂಟ್ಗೆ ಕಾಡೇ ಬೇಕಿತ್ತ ಅಂತ ಹೇಳಿ ಜನ ಪ್ರಶ್ನೆ ಮಾಡ್ತಿದ್ದಾರೆ ಮೇಡಮ್. ಈಗ ಇವತ್ತು ಪ್ರತಿಭಟನೆ ಕೂಡ ಮಾಡ್ತಿದ್ದಾರೆ. ಕಾಡ್ ಕಾಡ್ ಬೇರೆ ಗೈರಾನ್ ಜಮ ಜಮೀನ್ ಐತಿ, ಅಲ್ಲಿ ಕೊಟ್ರೆ ನಮ್ ನಮ್ಗೆ ಯಾವುದೇ ಇದಿಲ್ಲ ಅಂತ ಹೇಳಿ.
ನೋಡೋಣ, ಮಾತಾಡ್ತೀನಿ ಮಾತಾಡ್ತೀನಿ ಮಾತು ಮಾತು ಮಾತಾಡ್ತೀನಿ ಮಾತಾಡ್ತೀನಿ
ಮೇಡಮ್, ಈಗ ಈ ಇದು ಏನು.
ಮೇಡಮ್, ಇನ್ನೊಂದು ಮೆಟ್ರೋ ದರ ಕೂಡ ಹೆಚ್ಚಳ ಮಾಡಿದ್ದಾರೆ, ಅದಕ್ಕೆ ವಿರೋಧ ಕೂಡ ಆಗ್ತಿದೆ.
ಹ್ಞೂ ಯಾವ್ಯಾವ ದರ ಹೆಚ್ಚಳಾಗಿದ್ದಾವೆ ಹೇಳ? ಡಾಲರ್ಸ್ ದರ ಏನಾಗಿದೆ ಹೇಳ ನಿಮಗೆ? ಬಂಗಾರದ ದರ ಏನಾಗಿದೆ, ಬೆಳ್ಳಿ ದರ ಏನಾಗಿದೆ, ಪೆಟ್ರೋಲ್ ಏನಾಗಿದೆ, ಡೀಸೆಲ್ ಏನಾಗಿದೆ, ಗ್ಯಾಸ್ ಏನಾಗಿದೆ, ಕಾಳು ಕಡಿ ದರ ಏನಾಗಿದೆ, ಎಣ್ಣೆ ದರ ಏನಾಗಿದೆ, ಕ್ರೂಡ್ ಆಯಿಲ್ ದರ ಎಷ್ಟಿತ್ತು, ಎಷ್ಟು.